ಮಾಜಿ ಡಾನ್ ಮುತ್ತಪ್ಪ ರೈ ಅವರ ಪುತ್ರನ ಮೇಲೆ ಫೈರಿಂಗ್ ಮಾಡಲಾಗಿದೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಅಂತ ಇವರ ಹೆಸರು. ಇವರ ಮೇಲೆ ಗುಂಡಿನ ದಾಳಿ ಆಗಿರುವಂಥದ್ದು. ರಾಮನಗರ ತಾಲೂಕಿನ ಬಿಡದಿ ಮನೆ ಬಳಿ ಘಟನೆ ನಡೆದಿದೆ. ತಡರಾತ್ರಿ ರಿಕ್ಕಿ ಮನೆಯಿಂದ ಹೊರಡುವಾಗ ಈ ಅಟ್ಯಾಕ್ ಆಗಿದೆ. ಗುಂಡಿನ ದಾಳಿಯಲ್ಲಿ ರಿಕ್ಕಿ ರೈಗೆ ಗಂಭೀರ ಗಾಯ ಆಗಿದೆ. ಸ್ಥಳಕ್ಕೆ ಬಿಡದಿ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ರಿಕ್ಕಿ ರೈ ಅವರ ಮೇಲೆ ಫೈರಿಂಗ್ ಆಗಿರುವಂಥದ್ದು ಇದೇನು ಪೂರ್ವ ನಿಯೋಜಿತ ಸಂಚ? ಹಾಗಾದ್ರೆ ಸ್ಕೆಚ್ ಅನ್ನ ಈ ಮುಂಚೆ ಹಾಕಿಕೊಂಡಿದ್ರ ಎನ್ನುವಂತಹ ಅನುಮಾನಗಳು ಈಗ ಹುಟ್ಟಿಕೊಂಡಿವೆ. ಇದಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಕೂಡ ತನಿಖೆಯನ್ನ ಆರಂಭಿಸಿದ್ದಾರೆ. ವಿದೇಶದಲ್ಲಿದ್ದರು ರಿಕ್ಕಿ ರೈ, ವಾಪಸ್ ಬಂದಿದ್ರು. ಹಾಗೆಯೇ ಬಿಡದಿಯಿಂದ ಬೆಂಗಳೂರಿಗೆ ಹೊರಡುವಂಥ ಸಂದರ್ಭದಲ್ಲಿ ಗುಂಡಿನ ದಾಳಿಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಇನ್ನು ರಿಕ್ಕಿ ರೈ ಟ್ರಾವೆಲ್ ಮಾಡ್ತಾ ಇದ್ದಂಥ ಕಪ್ಪು ಬಣ್ಣದ ಫಾರ್ಚುನರ್ ಕಾರನ್ನು ನೀವು ಇಲ್ಲಿ ನೋಡ್ತಾ ಇರಬಹುದು. ಇದೇ ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅಟ್ಯಾಕ್ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ನೀಡಿ ಅಲ್ಲಿ ಪರಿಶೀಲನೆ ನಡೆಸುವಂಥ ಕೆಲಸವನ್ನು ಮಾಡಿದ್ದಾರೆ. FSL ತಂಡ ಕೂಡ ಬಂದಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ವಿಚಾರಣೆ ಮಾಡ್ತಾ ಇದ್ರೆ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಕೂಡ ಇಲ್ಲಿ ಆಗ್ತಾ ಇದೆ. ರಿಕ್ಕಿ ರೈ ಮೇಲೆ ನಡೆದಿರುವಂಥ ಗುಂಡಿನ ದಾಳಿ ಇದು. ಹಾಗೆಯೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಘಟನಾ ಸ್ಥಳದ ದೃಶ್ಯಾವಳಿಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಫೈರಿಂಗ್ನಿಂದ ಕೂದಲೆಳೆ ಅಂತರದಲ್ಲಿ ರಿಕ್ಕಿ ರೈ ಪಾರಾಗಿದ್ದಾರೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿ ರೈಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ಮೂಗು, ಕೈ ಭಾಗಕ್ಕೆ ಗಾಯ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮಣಿಪಾಲ್ ಆಸ್ಪತ್ರೆ ಬಳಿ KSRP ತುಕಡಿಯನ್ನು ನಿಯೋಜನೆ ಮಾಡಲಾಗಿದೆ. FSL ಅಧಿಕಾರಿಗಳಿಂದ ಘಟನಾ ಸ್ಥಳದಲ್ಲಿ ಪರಿಶೀಲನೆಯನ್ನು ಮಾಡಲಾಗಿದೆ. ರಿಕ್ಕಿ ಕಾರು ಚಾಲಕನ ವಿಚಾರಣೆಯನ್ನು ಪೊಲೀಸರು ನಡೆಸ್ತಾ ಇದ್ದಾರೆ. ಹಾಗೆಯೇ ಕೂದಲೆಳೆ ಅಂತರದಲ್ಲಿ ರಿಕ್ಕಿ ರೈ ಇಲ್ಲಿ ಪಾರಾಗಿರುವಂಥದ್ದು. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿ ರೈಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಅವರ ಮೂಗಿ ಗಾಯ ಆಗಿದೆ, ಹಾಗೇನೆ ಕೈ ಭಾಗಕ್ಕೆ ಗಾಯ ಆಗಿದೆ ಎನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಘಟನಾ ಸ್ಥಳದ ದೃಶ್ಯಾವಳಿಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ರಿಕ್ಕಿ ರೈ ಇದೇ ಕಪ್ಪು ಬಣ್ಣದ ಫಾರ್ಚುನರ್ ಕಾರ್ನಲ್ಲಿ ಸಂಚಾರವನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಆಗಿರುವಂಥದ್ದು, ಗುಂಡಿನ ದಾಳಿ ಆಗಿದೆ. ಅದೃಷ್ಟವಶಾತ್ ಪಾರಾಗಿದ್ದಾರೆ ಅವರು. ಅವರ ಮೂಗಿಗೆ ಹಾಗೇನೆ ಕೈಗೆ ಮಾತ್ರ ಗಾಯ ಆಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಇನ್ನೊಂದು ಕಡೆಯಲ್ಲಿ ಯಾವಾಗಲೂ ರಿಕ್ಕಿ ರೈಯೇ ಕಾರನ್ನ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ನಿನ್ನೆ ಅವರ ಕಾರು ಚಾಲಕ ರಾಜು ಡ್ರೈವ್ ಮಾಡ್ತಾ ಇದ್ರು. ಹೀಗಾಗಿ ದುಷ್ಕರ್ಮಿಗಳು ಡ್ರೈವರ್ ಸೀಟನ್ನೇ ಟಾರ್ಗೆಟ್ ಮಾಡಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಈ ಗುಂಡಿನ ದಾಳಿ ಆಗ್ತಾ ಇದ್ದಂತೆ ಕಾರು ಚಾಲಕ ರಾಜು ತಪ್ಪಿಸ್ಕೊಂಡಿದ್ದಾರೆ. ಹಾಗೆಯೇ ರಿಕ್ಕಿ ರೈಗೆ ಗುಂಡು ತಗುಲಿದೆ. ಅವರ ಮೂಗು ಇನ್ನುಳಿದಂತೆ ಕೈ ಭಾಗಕ್ಕೆ ಗುಂಡು ತಗುಲಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಆಸ್ಪತ್ರೆಯಲ್ಲಿ, ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಘಟನೆ ನಡೀತಾ ಇದ್ದಂತೆ ಹತ್ತಿರದಲ್ಲೇ ಇದ್ದಂಥ ಬಿಡದಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ರಿಕ್ಕಿ ರೈ ಅವರನ್ನ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಕರೆತರಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದ್ ಕಡೆಯಲ್ಲಿ ಗಮನಿಸ್ತಾ ಇದ್ವಿ, ರಿಕ್ಕಿ ರೈ ಇಷ್ಟು ದಿವಸ ಕಾರ್ ಡ್ರೈವ್ ಮಾಡ್ತಾ ಇದ್ರು, ಆದರೆ ನಿನ್ನೆ ಅವರು ಮಾಡ್ತಾ ಇರಲಿಲ್ಲ. ಎಲ್ಲೋ ಒಂದ್ ಕಡೆಯಲ್ಲಿ ಈ ರೀತಿಯಾದಂಥ ಶೂಟ್ ಏನು ಗುಂಡಿನ ದಾಳಿಯನ್ನು ನೋಡ್ತಾ ಇದ್ರೆ ಇದೇನು ಪೂರ್ವ ನಿಯೋಜಿತ ಕೃತ್ಯನ ಹೇಗೆ ವಿಶ್ವನಾಥ್?
ಸಂಪತ್, ಮೊದಲೇದಾಗಿ ಈ ಬಿಡದಿಯಲ್ಲಿ ನಡೆದಿರುವಂತಹ ಈ ಒಂದು ಪ್ರಕರಣ ಏನಿದೆಯಲ್ಲ, ಇದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರುವಂತದ್ದು. ಯಾಕಂತಂದ್ರೆ ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ ಈ ರಿಕ್ಕಿ ಏನಿದ್ದಾರೆ, ಅವರು ಬಿಡದಿಯಲ್ಲೇ ವಾಸ ಮಾಡ್ತಾ ಇರುವಂತದ್ದು. ತಡರಾತ್ರಿ 12:50 ಸುಮಾರಿಗೆ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಮೇಲೆ ಫೈರಿಂಗ್ ಆಗಿದೆ ಅನ್ನೋ ಒಂದು ದೊಡ್ಡ ಮಟ್ಟದ ಸುದ್ದಿ ಕೂಡ ಬರುತ್ತೆ. ಸ್ಥಳಕ್ಕೆ ಪೊಲೀಸರು ಕೂಡ ಬರ್ತಾರೆ. ರಿಕ್ಕಿ ರೈ ಮೂಗು ಮತ್ತು ಕೈ ಭಾಗಕ್ಕೂ ಕೂಡ ಸಾಕಷ್ಟು ಗಾಯ ಕೂಡ ಆಗಿದೆ. ಇನ್ನು ಡ್ರೈವಿಂಗ್ ಸೀಟ್ ಟಾರ್ಗೆಟ್ ಮಾಡಿ ಫೈರಿಂಗ್ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಮತ್ತು ಆಚೆ ಬರ್ತಿದ್ದಂತೆ ಮನೆಯ ಮುಖ್ಯ ದ್ವಾರದ ಕೂಗಳತೆ ದೂರದಲ್ಲಿ ಫೈರಿಂಗ್ ನಡೆದಿರುವಂತದ್ದು. ಇನ್ನು ಪ್ರತಿ ಬಾರಿ ಕಾರನ್ನ ರಿಕ್ಕಿ ರೈಗೆ ಓಡಿಸ್ತಾ ಇದ್ರು, ಇದೇ ಕಾರಣಕ್ಕೆ ಡ್ರೈವಿಂಗ್ ಸೀಟ್ ಟಾರ್ಗೆಟ್ ಮಾಡಿ ಫೈರಿಂಗ್ ಮಾಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತು ಕೂದಲೆಳೆ ಅಂತರದಲ್ಲಿ ಆ ಚಾಲಕ ರಾಜು ಕೂಡ ಬಚಾವಾಗಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು 2 ದಿನದ ಹಿಂದಷ್ಟೇ ರಷ್ಯಾದಿಂದ ರಿಕ್ಕಿ ರೈ ವಾಪಸ್ ಆಗಿರ್ತಾರೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ಸಾಕಷ್ಟು ಆಕ್ಟಿವ್ ಕೂಡ ಆಗಿರುವಂತದ್ದು. ಇನ್ನು ಕಾರು ಚಾಲಕ ಈ ರಾಜುನಿಂದ ಘಟನೆ ಬಗ್ಗೆ ಪೊಲೀಸರು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ರಾಮನಗರ SP Srinivas ಗೌಡರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಕೂಡ ನಡೆಸಿರುವಂತದ್ದು. ಇನ್ನು ರಿಕ್ಕಿ ರೈ ಅವರನ್ನ ಈ ಒಂದು ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ, ಅಂದ್ರೆ VL ರಸ್ತೆಯಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಅವ್ರನ್ನ ದಾಖಲು ಕೂಡ ಮಾಡಲಾಗಿದೆ. ಇನ್ನು ರಾಮನಗರ SP Srinivas ಗೌಡರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಧ್ಯರಾತ್ರಿ ಮನೆಯಿಂದ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಘಟನೆ ಆಗಿದೆ. ಅವರ ಜೊತೆ ಟ್ರಾವೆಲ್ ಮಾಡ್ತಿದ್ದ ಒಬ್ಬರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಮೇಲ್ನೋಟಕ್ಕೆ ಒಂದು ಸುತ್ತು ಫೈರಿಂಗ್ ಆಗಿರುವಂತಹ ಶಂಕೆ ಇದೆ. FSL ವರದಿ ಬಳಿಕ ಮತ್ತಷ್ಟು ಮಾಹಿತಿ ಸಿಗುತ್ತೆ ಅಂತ ಕೂಡ ಅವ್ರ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಇನ್ನು ಇನ್ನೊಂದು ಆಂಗಲ್ ಅಲ್ಲೂ ಕೂಡ ನಾವು ಗಮನಿಸಬೇಕಾಗುತ್ತೆ. ರಿಕ್ಕಿ ರೈ ಮೇಲೆ ಫೈರಿಂಗ್ ವಿಚಾರದ ಬಗ್ಗೆ, ಅಂದ್ರೆ ರಿಕ್ಕಿ ರೈಗೆ ನಡೆದಿರುವುದು ಮಿಸ್ ಫೈರಿಂಗ್ ಅನ್ನೋ ಒಂದು ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ರಿಕ್ಕಿ ರೈ ತೋಟದ ಮನೆ ಬಳಿ ಸೆಕ್ಯೂರಿಟಿಗಳು ಶಾರ್ಟ್ ಗನ್ ಅನ್ನು ಕೂಡ ಬಳಸ್ತಾರಂತೆ. ಅಂದ್ರೆ ಅಂಗರಕ್ಷಕರು ಶಾರ್ಟ್ ಗನ್ ಅನ್ನು ಬಳಸ್ತಾರೆ. ಇನ್ನು ರಿಕ್ಕಿ ರೈ ಸೆಕ್ಯೂರಿಟಿ ಅಥವಾ ಅಂಗರಕ್ಷಕರಿಂದಲೇ ಮಿಸ್ ಫೈರಿಂಗ್ ಆಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಪ್ರೊಫೆಷನಲ್ ಶೂಟರ್ಸ್ ಆಗಿದ್ರು ಅಂತಂದ್ರೆ ಸ್ಟನ್ ಗನ್ ಅಥವಾ ರಿವಾಲ್ವರ್ ಅನ್ನ ಬಳಸ್ತಾ ಇದ್ರು ಯಾವುದೇ ಒಬ್ಬ ವ್ಯಕ್ತಿಯನ್ನ ಹತ್ಯೆ ಮಾಡಬೇಕು ಅಂತಂದ್ರೆ ಪ್ರೊಫೆಷನಲ್ ಶೂಟರ್ಸ್. ಆದ್ರೆ ಇಲ್ಲಿ ಶಾರ್ಟ್ ಗನ್ ಅನ್ನ ಬಳಸಲಾಗಿದೆ, ಫೈರಿಂಗ್ ಅದರಿಂದ ಆಗಿರುವಂತದ್ದು. ಇದೇ ಪೊಲೀಸರಿಗೆ ಸಾಕಷ್ಟು ಅನುಮಾನ ಕೂಡ ಹುಟ್ಟು ಹಾಕಿದೆ. ಇನ್ನು ಶಾರ್ಟ್ ಗನ್ ಅಲ್ಲಿ ಸೇಫ್ಟಿ ಕೂಡ ಕಡಿಮೆ ಇರುತ್ತೆ. ಶಾರ್ಟ್ ಗನ್ ಫೈರಿಂಗ್ ಮಾಡಿದಂತಹ ವೇಳೆ ರೇಂಜ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಅಂದ್ರೆ ಈ ರಿವಾಲ್ವರ್ ಮತ್ತೆ ಬೇರೆ ಬೇರೆ ಗನ್ ಬಳಸಿದಂತಹ ಸಂದರ್ಭದಲ್ಲಿ ಆ ಗನ್ ನಿಂದ ಹೊರ ಹೋಗುವಂತ ಬುಲೆಟ್ ನ ಫೋರ್ಸ್ ತುಂಬಾ ಜಾಸ್ತಿ ಆಗಿರುತ್ತೆ. ಆದ್ರೆ ಈ ಶಾರ್ಟ್ ಗನ್ ನ ಫೋರ್ಸ್ ತುಂಬಾ ಕಡಿಮೆ ಇರುತ್ತೆ. ಹೀಗಾಗಿನೇ ಪ್ರಾಣಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಹಾನಿ ಆಗುವಂತದ್ದು ಕಡಿಮೆ ಸಾಧ್ಯತೆ ಇರುತ್ತೆ. ಇದೇ ಕಾರಣಕ್ಕೆ ರಿಕ್ಕಿ ರೈ ಭುಜ ಮತ್ತು ಮೂಗಿಗೆ ಗಾಯ ಆಗಿರೋದು ಅನ್ನೋದು ಕೂಡ ಇಲ್ಲಿ ಅನುಮಾನಗಳು ಸಾಕಷ್ಟು ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಇದನ್ನ ಪ್ರೊಫೆಷನಲ್ ಶೂಟರ್ಗಳೇ ಮಾಡಿರೋದಾ ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳಿಂದ ಮಿಸ್ಫೈರ್ ಆಗಿರೋದಾ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ಆಂಗಲ್ ನಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿನ್ನೆ ರಾತ್ರಿ ನಡೆದಿರುವಂತಹ ಈ ಘಟನೆ ಏನಿದೆಯಲ್ಲ, ಸಾಕಷ್ಟು ಬೆಚ್ಚಿ ಬೀಳಿಸುವಂತಹ ಘಟನೆ ಮತ್ತು ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿರುವಂತಹ ಘಟನೆ. ಸದ್ಯಕ್ಕೆ ಸೋಕೋ ಟೀಮ್ ಆಗಿರ್ಬೋದು, ಪೊಲೀಸರಾಗಿರ್ಬೋದು ಪ್ರಕರಣದ ಬಗ್ಗೆ ಒಂದು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಪ್ರಕರಣದ ಗಂಭೀರತೆಯನ್ನು ಕೂಡ ಅರಿತು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮುಂದಿನ ತೀರ್ಮಾನಗಳಲ್ಲಿ ಇದರ ಅಸಲಿಯತ್ ಏನು, ರಿಕ್ಕಿ ರೈ ಮೇಲೆ ನಿಜವಾಗ್ಲೂ ಆಗಂತಕರು ಬಂದು ಫೈರಿಂಗ್ ಮಾಡಿದ್ರ ಅಥವಾ ಅವರ ಒಂದು ಸೆಕ್ಯೂರಿಟಿ ಏನಿರುತ್ತೆ ಅವರೇ ಮಿಸ್ಫೈರ್ ಮಾಡಿದ್ರ, ಈ ಆಂಗಲ್ ನಲ್ಲೂ ಕೂಡ ತನಿಖೆ ನಡೆಸಬೇಕಾಗುತ್ತೆ. ಸ್ಥಳದಲ್ಲಿರುವಂತಹ ಈ ಬುಲೆಟ್ ಗಳಾಗಿರ್ಬೋದು ಅವುಗಳನ್ನು ಕೂಡ ವಶಪಡಿಸ್ಕೊಳ್ತಾರೆ ಮತ್ತು ಕಾರನ್ನು ಕೂಡ ಸೀಸ್ ಮಾಡ್ಕೊಳ್ತಾರೆ. ಸೊಕೋ ಟೀಮ್, FSL team ಎಲ್ಲಾ ಒಂದು ವಿಧಿವಿಜ್ಞಾನ ತಜ್ಞರು ಏನೇನಿದ್ದಾರೆ ಅವರೆಲ್ಲ ಕೂಡ ಕಂಪ್ಲೀಟ್ ಆಗಿ ಅವಲೋಕನ ಮಾಡಿ ರಿಪೋರ್ಟ್ ಗಳನ್ನ ಕೊಟ್ಟಂತ ನಂತರ ಅಸಲಿ ಕಾರಣಗಳು ಬಯಲಾಗಬೇಕಾಗಿದೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
5 ಗಂಟೆಲಿ ಫೋನ್ ಮಾಡಿದೆ ಆಫೀಸರ್ಗೆ. ಆಮೇಲೆ ಇಲ್ಲ, ಬಂದವರು ಕೂಡ ಆಲ್ರೆಡಿ ಇದ್ದಾರೆ ಅಂದರು. ಹೌದಾ, ಹಂಗೆ ಬಿಡಿ ಸರ್ ಅಂತ.
ಆಮೇಲೆ ನಿಮ್ಮ ನಾಯಕರದ್ದು ವಿಡಿಯೋ ಹೋಯ್ತದ?
ಇಲ್ಲ, ನಿನ್ನೆ ಕೊಟ್ಟೇ ಇಲ್ಲ. ಕೊಟ್ಟೇ ಇಲ್ಲ.
5 ಗಂಟೆಲಿ ಫೋನ್ ಮಾಡಿದೆ ಆಫೀಸರ್ಗೆ. ಆಮೇಲೆ ಇಲ್ಲ, ಬಂದವರು ಕೂಡ ಆಲ್ರೆಡಿ ಇದ್ದಾರೆ ಅಂದರು. ಹೌದಾ, ಹಂಗೆ.